Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, new design collection. New design ಅಂತ ಹೇಳೋದಕ್ಕಿಂತ ಓಲ್ಡ್ is gold design ಅಂತಲೇ ಹೇಳ್ಬೋದು. ಯಾವಾಗೂ ಅಷ್ಟೇ ಓಲ್ಡ್, ನಾನು ನಿಮ್ಗೆ ಏನು ಹೇಳ್ತಾ ಇದ್ದೆ ಹೇಳಿ ಫ್ರೆಂಡ್ಸ್, ಪ್ರತಿ ವಿಡಿಯೋದಲ್ಲಿ ಓಲ್ಡ್ ಓಲ್ಡ್ ಒಡವೆಗಳು ಗಟ್ಟಿಯಾಗಿರುತ್ತೆ, ಒಂಥರ ನೋಡೋಕ್ಕೆ ಚೆನ್ನಾಗಿರುತ್ತೆ, ನೀವು ಆ ಥರನೇ ಖರೀದಿ ಮಾಡಿ, ಆ ಥರನೇ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ಅದ್ರಲ್ಲಿ ಜಾಸ್ತಿ ಚಿನ್ನದ ಅಂಶ ಅಡಗಿರುತ್ತೆ ಅಂತ ಹೇಳ್ತಾ ಇದ್ದೆ ಅಲ್ವಾ. ಓಲ್ಡ್ ಡಿಸೈನ್ಗಳು ನನಗೆ ಇಷ್ಟ ಅಂತ. ಅದೇ ಥರನೇ ಈಗ ಏನಾಗ್ಬಿಟ್ಟಿದೆ ಅಂದರೆ ಓಲ್ಡ್ ಡಿಸೈನಲ್ಲೇ ಸುಮ್ಮನೆ ಲೈಟಾಗಿ ಆಲ್ಟ್ರೇಷನ್ ಮಾಡ್ತಾರೆ. ಆಲ್ಟ್ರೇಷನ್ ಮಾಡಿಬಿಟ್ಟು ಸುಮ್ಮನೆ ಆ ಥರ ಡೆಕೋರೇಷನ್ ಥರ ಮಾಡಿಬಿಡ್ತಾರೆ ನೋಡಿ. ಮೂರು ಗುಂಡು ಥರ ಇಟ್ಬಿಟ್ಟು ಅದನ್ನೇ ಒಂಥರ ಡೆಕೋರೇಷನ್ ಥರ ಮಾಡಿಬಿಟ್ರು. ಬಟ್ ಇದು ಓಲ್ಡ್ ಡಿಸೈನೇ. ಓಲ್ಡ್ ಡಿಸೈನ್ಗೆ ನ್ಯೂ ಡಿಸೈನ್ ಸುಮ್ಮನೆ ಲೈಟಾಗಿ ಮಿಕ್ಸ್ ಮಾಡಿದ್ದಾರೆ. ನೈನ್ ಒನ್ ಸಿಕ್ಸ್ ಇದು. ನಾನು ಅದಕ್ಕೆ ಹೇಳೋದು, ಪ್ರತಿ ಸರಿ ವಿಡಿಯೋದಲ್ಲಿ ಜಾಸ್ತಿ ಹಳೆ ಒಡವೆಗಳನ್ನ ಖರೀದಿ ಮಾಡಿ, ಅದರಲ್ಲಿ ತುಂಬಾ ಬೆನಿಫಿಟ್ ಇರುತ್ತೆ, ಚೆನ್ನಾಗಿ ಸ್ಟ್ರಾಂಗಾಗಿ ಮಾಡಿರ್ತಾರೆ ಅಂತ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್. ಇದು ಬಂದು ಯುಗಾದಿ ಹಬ್ಬಕ್ಕೆ ಅಂತಲೇ ನಾನು ತಗೊಂಡು ತಗೊಂಡಿದ್ದು. ಈಗ ಬಂದು ಒಂದು ಗ್ರಾಮ್ ಬಂದು ಆರು ಸಾವಿರದ ಏಳ್ನೂರು ರೂಪಾಯಿ ಇದೆ ಒಂದು ಗ್ರಾಮು. ವೇಸ್ಟೇಜ್ ಕೂಲಿ ಎಲ್ಲ ಸೇರಿ ಒಂದು ಸೌರನಿಗೆ ಐವತ್ತ್ಮೂರು ಸಾವಿರದ ಆರುನೂರು ರೂಪಾಯಿ ಇದೆ ಈಗ. ಇದು ಹನ್ನೆರಡು ಗ್ರಾಮ್, ಹನ್ನೆರಡು ಗ್ರಾಮ್ಗೆ ಎಷ್ಟಿದೆ ಅಂದರೆ ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಆಯಿತು ಹನ್ನೆರಡು ಗ್ರಾಮ್ಗೆ. ನೋಡಿ ಫ್ರೆಂಡ್, ಈ ಚೈನ್ ಬಂದು ಎಂಬತ್ತು ಸಾವಿರದ ನಾನ್ನೂರು ರೂಪಾಯಿ. ಈಗ ಇನ್ನು ಹೋಗ್ತಾ ಹೋಗ್ತಾ ಇದೇ ಚೈನು ಒಂದು ಲಕ್ಷ ಆಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದಿದ್ದು, ನಾನು ಯಾವ ಥರ ಫಾಲೋ ಮಾಡ್ತೀನಿ, ಯಾವ ಥರ ಹಣವನ್ನು ಟ್ರಿಕ್ಸಿಂದ ಸಂಪಾದಿಸ್ತೀನಿ, ಯಾವ ಥರ ಟೆಕ್ನಿಕಾಗಿ ಸಂಪಾದಿಸ್ತೀನಿ, ಅದನ್ನೇ ನಾನು ನಿಮಗೆ ಪ್ರತಿ ಸರಿ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ದುಡ್ಡು ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ. ನೀವು ದುಡ್ಡು ಮಾಡಿ ಒಡವೆ ತಗೊಳ್ಳೋದ್ರಿಂದ ನಿಮ್ಮ ಜೀವನಕ್ಕೆ, ನಿಮ್ಮ ಜೀವಕ್ಕೆ ಇದು ಕೈ ಕೊಡುತ್ತೆ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ನೀವು ದಯವಿಟ್ಟು ಎಲ್ಲರೂ ಮನಿ ಸೇವಿಂಗ್ ಮಾಡಿ ಮತ್ತು ಒಡವೆಗಳನ್ನ ಖರೀದಿ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋರಿಗೆ ಹಳೆ ವಿಡಿಯೋಗಳನ್ನ ನೀವು ನೋಡಿ. ನಾನು ತುಂಬ ಮನಿ ಸೇವಿಂಗ್ ಟಿಪ್ಸ್ ಹಾಕಿದ್ದೀನಿ. ಯಾಕಂದರೆ ಪ್ರತಿ ಸರಿ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರಾ, ಮೆಡಿ ಮೇಡಮ್ ಮನಿ ಸೇವಿಂಗ್ ಬಗ್ಗೆ ಹೇಳಿ ಅಂತ ಹೇಳ್ತಾ ಕೇಳ್ತಾ ಇರ್ತೀರಾ. ಬಟ್ ನಾನು ಹಾಕಿದ್ದೀನಿ, ತುಂಬ ವೀಡಿಯೋಸು ಹಾಕಿದ್ದೀನಿ ಮನಿ ಸೇವಿಂಗ್ ಬಗ್ಗೆ. ನನ್ನ ಚಾನಲಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ, ಆಲ್ಮೋಸ್ಟ್ ಸುಮಾರು ಮನಿ ಸೇವಿಂಗ್ ಟಿಪ್ಸ್ಗಳನ್ನು ಹಾಕಿದ್ದೀನಿ. ಮತ್ತು ಫೈವ್ ಇಯರ್ಸ್ ಚಾಲೆಂಜ್ ಕೂಡ ನಡೆಸ್ತಾ ಇದ್ದೀನಿ. ಬೇಕು ಅಂದರೆ ನಾನು ನೆಕ್ಸ್ಟ್ ಬಂದು ನಾನು ನಿಮಗೆ ಇನ್ನೊಂದು ಸರಿ ಡೀಪಾಗಿ ವೀಡಿಯೋಗಳು ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇನ್ನು ಆಲ್ಮೋಸ್ಟ್ ಯಾವ ಥರ ಮ ಬಿಗಿನಿಂಗಿಂದ ಯಾವ ಥರ ಮನಿ ಸೇವಿಂಗ್ ಮಾಡೋದು, ಬೇಸಿಕ್ಕಿಂದ ಯಾವ ಥರ ಅಮೌಂಟ್ ಸೇರಿಸೋದು, ಯಾವ ಥರ ಹುಷಾರಾಗೋದು, ಏನು ಮಾಡಿದ್ರೆ ನಾವು ದುಡ್ಡು ಗಳಿಸ್ಬೋದು, ಯಾವ ಥರ ಟೆಕ್ನಿಕ್ಕಿಂದ ನಮ್ಮ ಕುಟುಂಬವನ್ನು ರನ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಫುಲ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಫ್ರೆಂಡ್ಸ್. ಇದು ನೋಡಿ, ಎಲ್ಲ ನೈನ್ ಒನ್ ಸಿಕ್ಸೇ.
ನೈನ್ ಒನ್ ಸಿಕ್ಸ್ ಒಡವೆಗಳನ್ನೇ ನಾವು ಖರೀದಿ ಮಾಡೋದು ಪ್ರತಿ ಸರಿ. ನನಗೆ ಟ್ವೆಂಟಿ ಟು ಕ್ಯಾರೆಟ್ ಆ ಥರ ಇಷ್ಟ ಆಗೋದಿಲ್ಲ. ಬಟ್ ಈ ಥರ ತಗೊಳ್ಳೋದ್ರಿಂದ ಇದರಲ್ಲಿ ಚಿನ್ನದ ಅಂಶ ಜಾಸ್ತಿ ಇರುತ್ತೆ. ನೀವು ಎತ್ಕೊಂಡೋಗಿ ಬ್ಯಾಂಕ್ಗಳಲ್ಲಿ ಇಕ್ಕಿದಾಗ ಕೂಡ ಇದಕ್ಕೆ ಒಂದು ಬೆಲೆ ಅನ್ನೋದು ಒಂದು ಹೈ ಸ್ಥಾನದಲ್ಲಿ ಇರುತ್ತೆ. ಅದಕ್ಕೋಸ್ಕರನೇ ನಾನು ಈ ಥರ ತಗೊಳ್ಳೋದು. ನೋಡಿ, ಡಿಸೈನ್ ಬಂದು ಹಳೆ ಚೈನ್ಗೆ ಹೊಸ ಡಿಸೈನ್ ಸುಮ್ಮನೆ ಲೈಟಾಗಿ ಮಿಕ್ಸ್ ಮಾಡಿದ್ದಾರೆ ಅಷ್ಟೇ. ಬಟ್ ಇದು ನೋಡೋಕ್ಕೂ ಚೆನ್ನಾಗಿರುತ್ತೆ. ಈ ಥರ ನಾವು ಹುಷಾರಾಗಿ ಮನಿ ಸೇವಿಂಗ್ ಮಾಡಿ ಒಡವೆಗಳನ್ನ ಪರ್ಚೇಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಈಗ ಒಡವೆ ಬೆಲೆ ಹೆಚ್ಚುತ್ತಾ ಇದೆ ಅಲ್ವಾ. ಇವ್ ಈಗ ನಮಗೆಲ್ಲರಿಗೂ ಒಂದು ಖುಷಿ ಅಲ್ವಾ. ನನಗಂತೂ ಆಲ್ಮೋಸ್ಟ್ ಖುಷಿಪ್ಪ. ಯಾಕಂದರೆ ಈಗ ನಾನು ಒಡವೆಗಳೆಲ್ಲ ಸುಮಾರು ಖರೀದಿ ಮಾಡ್ತಾಯಿದ್ದೀನಿ, ಸುಮಾರಾಗಿ ಕಲೆಕ್ಷನ್ಸ್ ನನ್ನ ಹತ್ರ ಇದ್ದಾವೆ. ಇದನ್ನೆಲ್ಲ ಅದನ್ನ ಎತ್ಕೊಂಡ್ರೆ ಎತ್ಕೊಂಡೋಗಿ ಯಾವ್ದಾದ್ರು ಒಂದು ಒಳ್ಳೆ ಬಿಸ್ನೆಸ್ಗೆ ನಾವು ಅದನ್ನು ಅಡಮಾನ ಇಟ್ಟು ನಾವು ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಈಗ ನನ್ನ ಮಗ ನೆಕ್ಸ್ಟ್ ಇನ್ಸ್ಪೆಕ್ಟ್ರ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ, ಅದಕ್ಕೇನಾದರೂ ಅಥವಾ ಇನ್ನೂ ಹೆಚ್ಚಾಗಿ ಏನಾದರೂ ಆಗಬೇಕು ಅಂದರೆ ಅದನ್ನ ಎತ್ಕೊಂಡೋಗಿ ನಾನು ಅಡಮಾನ ಇಟ್ಬಿಟ್ಟು ಕೂಡ ಮಕ್ಕಳನ್ನ ಓದಿಸ್ಬೋದು. ನಮ್ಮ ಚಿಕ್ಕ ಮಗ ಡಾಕ್ಟ್ರ್ ಆಗಬೇಕು ಅಂತಿದ್ದಾನೆ, ಅವನು ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ. ಆ ಥರ ಕೂಡ ನಾವು ಮಾಡಬಹುದು. ಈ ಥರನೇ ನಾವು ಹುಷಾರಾಗಿ ಮಕ್ಕಳಿಗೆ ಮಕ್ಕಳಿಗೆ ಅಂತಲೇ ನನ್ನ ಆಲ್ಮೋಸ್ಟ್ ಫ್ರೆಂಡ್ ನನಗಿರ್ತಕ್ಕಂಥದ್ದು ಎರಡು ಗಂಡು ಮಕ್ಕಳೇ, ಹೆಣ್ಮಕ್ಳು ಅನ್ನೋದೇನಿಲ್ಲ. ಆದರೆ ಆಲ್ಮೋಸ್ಟ್ ನಾನು ಒಡವೆಗಳು ಸೇರಿಸ್ತೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಒಂದು ಸೇವಿಂಗ್, ಇದು ಒಂಥರ ಸೇವಿಂಗ್ ಅಲ್ವಾ. ಫ್ಯೂಚರಲ್ಲಿ ನಮ್ಮ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ, ನಮ್ಗೆ ಹೆಲ್ಪ್ ಆಗುತ್ತೆ, ಇಲ್ಲ ಒಂದು ಮನೆ ತಗೋಬೇಕು ಅಂದರೆ ಹೆಲ್ಪ್ ಆಗುತ್ತೆ, ಅಥವಾ ಏನೋ ಒಂದು ದಿಢೀರಂತ ಕಷ್ಟ ಬಂದುಬಿಡ್ತು, ನಮ್ಮ ಹತ್ರ ದುಡ್ಡಿರೋದಿಲ್ಲ, ಆಗ ಬಂದು ಈ ಒಡವೆ ಅನ್ನೋದು ಜೀವಗಳನ್ನೇ ಉಳಿಸುತ್ತೆ. ಅದಕ್ಕೋಸ್ಕರನೇ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ. ಸುಮಾರು ಜನಕ್ಕೆ ಹರ್ಟ್ ಆಗ್ಬೋದು, ಬಟ್ ನಾನು ಹರ್ಟ್ ಆಗೋಂತಹ ವಿಷಯನೇ ಅಲ್ಲ. ಮನಿ ಸೇವಿಂಗ್ ಮಾಡದೆ ಐಡಿಯಾ ಇಲ್ಲದೆ ಇರ್ತಕ್ಕಂಥವ್ರಿಗೇ ಹರ್ಟ್ ಆಗೋದು. ಮಾಡಬೇಕು ಅಂತ ತಿಳ್ಕೊಳ್ಳೋರಿಗೆ ನನ್ನ ವೀಡಿಯೋ ಬಂದು ಒಂದು ಮೋಟಿವೇಟೆಡ್ ವೀಡಿಯೋ ಆಗಿರುತ್ತೆ ಅಷ್ಟೇ. ನೋಡಿ, ಡಿಸೈನ್ ಮಾತ್ರ ನನಗೆ ಇಷ್ಟ ಆಯಿತು. ನನಗೆ ಈ ಥರ ಓಲ್ಡ್ ಡಿಸೈನ್ಸ್ಗಳಂದ್ರೇ ತುಂಬ ಇಷ್ಟ. ನನ್ನ ಹತ್ರ ಆಲ್ಮೋಸ್ಟ್ ನನ್ನ ಹತ್ರ ಇರ್ತಕ್ಕಂಥ ಎಲ್ಲ ಕಲೆಕ್ಷನ್ಸ್ಗಳು ಕೂಡ ಓಲ್ಡ್ ಡಿಸೈನ್ಗಳೇ. ಈ ಥರ ಹುಷಾರಾಗಿ ಇದು ಮಾಡಿ ಮಾಡಿ ಮನಿ ಸೇವಿಂಗ್ ಮಾಡೋದು ತುಂಬ ಒಳ್ಳೆಯ ಒಂದು ಏನು ಹೇಳೋದು ಖುಷಿ. ಅಯ್ಯೋ, ನಮ್ಮ ಹತ್ರ ಒಡವೆ ಇದೆ ಅಂದರೆ ಒಂದು ಖುಷಿ, ಒಂಥರ ಧೈರ್ಯ ಅಲ್ವಾ, ಒಂಥರ ಉತ್ಸಾಹ ಅಲ್ವಾ. ದುಡ್ಡು ದುಡ್ಡು ನಾವು ಕೈಯಲ್ಲಿ ಇಟ್ಕೋಬಾರ್ದು ಫ್ರೆಂಡ್ಸ್. ಇವತ್ತು ಹೇಳ್ತೀನಿ ನೋಡ್ಕೊಳ್ಳಿ, ನೀವು ಒಡವೆ ಮೇಲೆ ಹಾಕ್ಬಿಡಿ ಅಥವಾ ನೀವು ಮಣ್ಣು ಮೇಲೆ ಹಾಕಿ. ಅದು ಬಿಟ್ಟರೆ ನನಗೆ ಗೊತ್ತಿರೋದು ಫಸ್ಟ್ ಫಸ್ಟು ಬಿಗಿನಿಂಗ್ ಜನಕ್ಕೆ ನಾನು ಹೇಳೋದು ಅಂದರೆ, ಈಗ ಮನಿ ಸೇವಿಂಗ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೀವು ಒಡವೆ ಮೇಲೆ ಹಾಕಿ ಅಂತಲೇ ನಾನು ಹೇಳ್ಕೊಡೋದು. ಅದು ನೈನ್ ಒನ್ ಸಿಕ್ಸ್ ಒಡವೆ ಮೇಲೇ ನೀವು ಹಾಕಿ. ಆಗ ನೋಡಿ, ನಾನು ಹೇಳೋದು ನೂರಕ್ಕೆ ನೂರು ಸತ್ಯ ಅಂತ ನಿಮ್ಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ. ದುಡ್ಡು ಇಟ್ಕೋಬೇಡಿ, ದುಡ್ಡು ಇಟ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಏನು ಕಣ ಒಂದು ಖರ್ಚು ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ನೀವು ಒಡವೆ ಮೇಲೆ ಹಾಕಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.